ಒಂದು ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಎಂಟರ ದಿನವು ಭಾರತದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ದಿನವಾಗಿದೆ. ಸುದೀರ್ಘವಾದ ಬ್ರಿಟಿಷರ ಆಡಳಿತವನ್ನು ಕೊನೆಗೊಳಿಸಲು ಭಾರತೀಯರು ಕೈಗೊಂಡ ಅನೇಕ ಹೋರಾಟಗಳಲ್ಲಿ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆಯೊಂದಿಗೆ ಆರಂಭವಾದ ಈ ಚಳುವಳಿಯು ಬ್ರಿಟಿಷರನ್ನು ಕೆರಳಿಸಿತ್ತು. ಇಂದು ಆಗಸ್ಟ್ ಕ್ರಾಂತಿ ಮೈದಾನವೆಂದು ಗುರುತಿಸಿಕೊಳ್ಳುವ ಮುಂಬಯಿಯ ಗೋವಳಿ ಮೈದಾನದಲ್ಲಿ ಅಂದು ಎಂದರೆ ಹತ್ತೊಂಬತ್ತು ನೂರ ನಲವತ್ತೆರಡರ ಆಗಸ್ಟ್ ಎಂಟರಂದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ದೇಶದ ಅನೇಕ ನಾಯಕರುಗಳೊಂದಿಗೆ ಆರಂಭವಾದ ಭಾರತ ಬಿಟ್ಟು ತೊಲಗಿ ಚಳುವಳಿಯು ಬ್ರಿಟಿಷ್ ವಿರೋಧಿ ಚಟುವಟಿಕೆಗಳಿಗೆ ವ್ಯಾಪಕತೆಯನ್ನು ನೀಡಿತು. ಕ್ರಿಪ್ಸ್ನ ನೇತೃತ್ವದ ಆಯೋಗದ ವರದಿಯು ಭಾರತೀಯ ಜನತೆಯ ಆಶೋತ್ತರಗಳಿಗೆ ವಿರುದ್ಧವಾಗಿತ್ತು. ಅಂದಿನ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ಜೊತೆ ಸಂಧಾನ ನಡೆಸಿದರು. ಅದಕ್ಕೆ ಪ್ರತಿಯಾಗಿ ಬ್ರಿಟಿಷ್ ಸರ್ಕಾರವು ತಾನು ಪಾಲ್ಗೊಳ್ಳುತ್ತಿರುವ ಎರಡನೇ ಮಹಾಯುದ್ಧಕ್ಕೆ ಭಾರತವು ಸಹಕರಿಸಿದರೆ ಮಾತ್ರ ಭಾರತಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ನೀಡುವುದಾಗಿ ಭರವಸೆ ನೀಡಿತು. ಆದರೆ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರ ಈ ಬೇಡಿಕೆಯನ್ನು ತಿರಸ್ಕರಿಸಿದರು. ಈ ಮೊದಲೇ ಹತ್ತೊಂಬತ್ತು ನೂರ ನಲವತ್ತೆರಡು ಜುಲೈ ಹದಿನಾಲ್ಕರಂದು ವಾರ್ಧಾದಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯು ಸಭೆ ಸೇರಿ ಕ್ರಿಪ್ಸ್ನ ವರದಿಯು ಭಾರತೀಯರನ್ನು ಒಡೆದು ಆಳುವ ಬ್ರಿಟಿಷ್ ಸರ್ಕಾರದ ಭೇದೋಪಾಯ ನೀತಿ ಎಂಬುದನ್ನು ಜನರಿಗೆ ಮನದಟ್ಟು ಮಾಡಿತ್ತು. ನಮ್ಮ ಸೇನೆಯ ಸಹಾಯ ಬಯಸಿದ್ದ ಬ್ರಿಟಿಷ್ ಸರ್ಕಾರದ ಮೇಲೆ ಒತ್ತಡ ಹೇರಿ ಸಂಪೂರ್ಣ ಸ್ವಾತಂತ್ರ್ಯ ಪಡೆಯಲು ಇದುವೇ ಅತ್ಯಂತ ಸೂಕ್ತ ಸಮಯವೆಂದು ಮನಗಂಡಿದ್ದರು. ಗಾಂಧೀಜಿಯವರೇ ಹೇಳಿದಂತೆ ಇದೊಂದು ಶಾಂತಿಯುತ ಮತ್ತು ಅಹಿಂಸೆಯ ಹೋರಾಟವಾಗಿತ್ತು. ಬ್ರಿಟಿಷರು ಭಾರತದಿಂದ ಹೊರಟು ಹೋಗದಿದ್ದರೆ ಕಾನೂನುಭಂಗ ಚಳುವಳಿಯನ್ನು ಎದುರಿಸಬೇಕಾಗುವುದೆಂದು ರಾಷ್ಟ್ರೀಯವಾದಿಗಳು ಘೋಷಣೆ ಕೂಗಿದರು. ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಕರೆಯನ್ನಿತ್ತರು. ಇದರ ಗಂಭೀರತೆಯನ್ನರಿತ ಬ್ರಿಟಿಷರು ಆಗಸ್ಟ್ ಒಂಬತ್ತರ ಬೆಳಗ್ಗೆಯೇ ಗಾಂಧೀಜಿ, ಪಂಡಿತ್ ನೆಹರು, ಮೌಲಾನಾ ಆಜಾದ್, ಸರ್ದಾರ್ ಪಟೇಲ್, ರಾಜೇಂದ್ರ ಪ್ರಸಾದ್, ಆಚಾರ್ಯ ಕೃಪಲಾನಿ ಇನ್ನೂ ಅನೇಕ ನಾಯಕರನ್ನು ಬಂಧಿಸಿ ಆಗಾ ಖಾನ್ ಸೆರೆಮನೆಯಲ್ಲಿಟ್ಟರು. ಬ್ರಿಟಿಷ್ ಸರ್ಕಾರವು ಕೇಂದ್ರ ಕಾಂಗ್ರೆಸ್ ಕಾರ್ಯಸಮಿತಿಯನ್ನು ನಿಷೇಧಿಸಿತು. ಎಲ್ಲ ಪ್ರಾಂತೀಯ ಸಮಿತಿಗಳ ನಿಷೇಧದೊಂದಿಗೆ ವರ್ತಮಾನ ಪತ್ರಿಕೆಗಳ ಮೇಲೆಯೂ ನಿರ್ಬಂಧವನ್ನು ಹೇರಿತು. ಈ ಕ್ರಮವು ಎಲ್ಲ ಭಾರತೀಯರನ್ನು ರೊಚ್ಚಿಗೆಬ್ಬಿಸಿತು. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣಕಣದಲ್ಲೂ ಭಾರತೀಯ ರಕ್ತ ನಮ್ಮದು ಎಂಬ ಕವಿವಾಣಿಯಂತೆ ದೇಶಭಕ್ತರಿಂದ ದೇಶಾದ್ಯಂತ ಹರತಾಳಗಳು, ಕಾರ್ಮಿಕರ ಮುಷ್ಕರಗಳು, ವಿದ್ಯಾರ್ಥಿಗಳ ಹಿಂಸಾರೂಪದ ಚಳುವಳಿಗಳು ಭುಗಿಲೆದ್ದವು. ರೈಲ್ವೆ ನಿಲ್ದಾಣ, ಅಂಚೆ ಕಚೇರಿ, ಪೊಲೀಸ್ ಠಾಣೆಗಳಿಗೆ ಮುತ್ತಿಗೆ ಹಾಕಿದರು. ಟೆಲಿಫೋನ್ ಸಂಪರ್ಕ ಕಡಿದು ಹಾಕಿದರು. ಸೈನಿಕ ವಾಹನಗಳನ್ನು ಧ್ವಂಸ ಮಾಡಿದರು. ಪರಿಸ್ಥಿತಿಯ ವಿಕೋಪವನ್ನರಿತ ಬ್ರಿಟಿಷ್ ಸರ್ಕಾರವು ಜನರ ಮೇಲೆ ಲಾಠಿ ಚಾರ್ಜು ಮಾಡಿಸಿತು. ಗುಂಡಿನ ಮಳೆ ಸುರಿಸಿತು. ಬಂಧಿತರ ಮೇಲೆ ವಿಧಿಸಿದ ದಂಡದ ಮೊತ್ತವೇ ಕೋಟ್ಯಾಂತರ ರೂಪಾಯಿಗಳಾಗಿತ್ತು. ಹತ್ತೊಂಬತ್ತು ನೂರ ನಲವತ್ತೆರಡರ ಆಗಸ್ಟ್ನಲ್ಲಿ ಆರಂಭಗೊಂಡ ಭಾರತ ಬಿಟ್ಟು ತೊಲಗಿ ಚಳುವಳಿಯು ಡಿಸೆಂಬರ್ವರೆಗೆ ವಿಸ್ತರಿಸಿಕೊಂಡಿತು. ಸುಮಾರು ಹತ್ತು ಸಾವಿರದಷ್ಟು ಜನ ಪ್ರಾಣ ಕಳೆದುಕೊಂಡರೆ ಅರುವತ್ತು ಸಾವಿರಕ್ಕೂ ಹೆಚ್ಚು ಜನ ಬಂಧಿತರಾದರು. ಈ ಚಳುವಳಿಯು ತಕ್ಷಣವೇ ಈ ಸಾಫಲ್ಯವನ್ನು ಪಡೆಯಲಿಲ್ಲ ನಿಜ, ಆದರೆ ಪ್ರತಿಯೊಬ್ಬ ದೇಶಭಕ್ತರನ್ನು ಬಡಿದೆಬ್ಬಿಸಿತು. ಭಾರತ ರಾಷ್ಟ್ರೀಯ ಸೈನ್ಯದ ಹುಟ್ಟಿಗೆ ಕಾರಣವಾಯಿತು. ಸ್ವಾತಂತ್ರ್ಯ ಎಂಬುದು ಪ್ರತಿಯೊಂದು ಜೀವಿಯ ಹಕ್ಕು. ನಮ್ಮ ನೆಲದಲ್ಲಿ ನಾವು ಸ್ವತಂತ್ರವಾಗಿ ಬಾಳುವ ಹಕ್ಕನ್ನು ಎಂದಿಗೂ ಬಿಟ್ಟುಕೊಡಲಾಗದು. ಅಂತೆಯೇ ಸ್ವಾತಂತ್ರ್ಯದ ಹಂಬಲದ ಕಾವು ಕೆಂಡವಾಗಿ ರೂಪುಗೊಂಡು ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಪುಷ್ಟಿಯನ್ನು ನೀಡಿತು. ಭರತ ಭೂಮಿ ನನ್ನ ತಾಯಿ, ನನ್ನ ಪೊರೆವ ತೊಟ್ಟಿಲು, ಜೀವನವನೇ ದೇವಿಗೆರೆವೆ ಬಿಡುತೆಗುಡಿಯ ಕಟ್ಟಲು ಎಂಬ ಕವಿ ಕುವೆಂಪು ಅವರ ಆಶಯದಂತೆ ಅಂದು ದೇಶಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡ ದೇಶಭಕ್ತರನ್ನು ಇಂದು ನಾವೆಲ್ಲರೂ ಗೌರವಪೂರ್ವಕವಾಗಿ ಸ್ಮರಿಸೋಣ.